ತಗೋ, ಬುಟ್ಟಿ ಬೇಕು. ಈಗ ಈಗ ಕಲಿ ಕಲಿ ಬ್ರಷ್ ಮಾಡು, ಬ್ರಷ್ ಮಾಡು, ಬ್ರಷ್ ಮಾಡ್ತೀನಿ. ಬ್ರಷ್ ಮಾಡಿ ತಿನ್ಬೇಕು ಜಾನು. ಪಪ್ಪಾಗ ಬ್ರಷ್ ಕೊಡು, ಪಪ್ಪ ಮಾಡಿಸ್ತಾರೆ. ಹೋಗು. ಇದು ಬಂದು ಸಂಡೇ ವ್ಲಾಗು. ಸಂಡೇ ದಿನ ಅಮಾವಾಸ್ಯೆ ಅಲ್ವಾ, ಹಾಗಾಗಿ ನಾನು ಮಾರ್ನಿಂಗ್ ಒಂದು ಒಂಬತ್ತು ಗಂಟೆಗೆ ಹಂಗೆ ಎದ್ದಿದ್ದೇವೆ ಸಂಡೇ ಇದ್ದ ಸಲುವಾಗಿ. ಇನ್ನು ಎದ್ದು ನಮ್ಮದು ರೊಟೀನ ಸ್ಟಾರ್ಟ್ ಮಾಡಿದ್ದೇವೆ ಕೆಲಸಗಳು. ನಮ್ಮ ಮನೆಯವರು ಹೊರಗೆ ಕೆಲಸ ಮಾಡ್ಲತ್ತಾರ. ಅಂದ್ರೆ ಹೊರಗೆ ನಮ್ಮ ಇವತ್ತೆಲ್ಲ ಕೌಂದಿ ಅದು ಒಗಿಬೇಕು. ನಾವು ಆ್ಯಕ್ಚುಲಿ ಒಂಬತ್ತು ದಿನದವರು, ಅಂದ್ರೆ ನಾವು ಊರಾಗೆಲ್ಲ ನಮ್ಮದು ಮಾಮಿ ಅದು ಒಂಬತ್ತು ದಿನದವ್ರು ಇದ್ದೇವೆ ನಾವು, ದೇವ್ರು ಕೂಡಿಸ್ತೇವಲ್ವ, ಹಾಗಾಗಿ ಇನ್ನು ನಾನು ಆಲ್ಮೋಸ್ಟು ಕ್ಲೀನಿಂಗ್ ಅಂದು ಎಲ್ಲ ಮುಗ್ದಿತ್ತು. ಹಾಗಾಗಿ ಬಟ್ಟೆ ಒಂದು ಒಗೆದಿತ್ತು. ಇನ್ನು ಸಂಡೇ ದಿನವೇ ಒಗೆದ್ರೆ ಆಯಿತು ಅಂದ್ರೆ ಮಾರ್ನಿಂಗ್ ಅಂತಂದು ನಾನು ಒಗ್ದಿರಲಿಲ್ಲ. ಯಾಕಂದ್ರೆ ಸಂಡೇ ಆದ್ರೆ ಇನ್ನು ಮಕ್ಕಳದೆಲ್ಲ ಭೀ ಬಟ್ಟೆ ಭೀ ಇರ್ತಾವೆ, ಇನ್ನು ಮನೆಯವ್ರದ್ದು ಯೂನಿಫಾರ್ಮ್ ಅದು ಭೀ ಇರ್ತಾವೆ, ಮತ್ತು ನಂಗೆ ನಮ್ಮ ಮನೆಯವ್ರು ಭೀ ಸ್ವಲ್ಪ ಹೆಲ್ಪ್ ಮಾಡ್ತಾರೆ ಅಂತಂದು ನಾವು ಸಂಡೇನೇ ಒಗಿ ಅಂತಂದು ಸಲುವಾಗಿ ಸಂಡೇನೇ ಸ್ಟಾರ್ಟ್ ಮಾಡೀನಿ. ಇನ್ನು ನೈಟು ಬಿರಿಯಾನಿ ಅದೆಲ್ಲ ಮಾಡಿ ಸಲುವಾಗಿ ಇನ್ನು ಗ್ಯಾಸ್ ಕಟ್ಟಿ ಎಲ್ಲ ಫುಲ್ಲು ಗ್ಯಾಸು ಕಟ್ಟಿ ಎಲ್ಲ ತೊಳ್ಕೊಂಡು ಬಂದೀನಿ. ಯಾಕಂದ್ರೆ ಚಿಕನ್ದು ಎಲ್ಲ ಮುಗೀತಲ್ವ ಇವತ್ತಿಗೆ, ಹಾಗಾಗಿ ಎಲ್ಲ ತೊಳ್ಕೊಂಡು ಬಂದು ಇನ್ನು ನಾ ನೈಟ್ ಚಿ ಬಿರಿಯಾನಿ ಮಾಡಿ ಸಾಮಾನೆಲ್ಲ ಇದ್ವು. ಫಸ್ಟು ಸ್ನಾನ ಮಾಡೋಕ್ಕಿಂತ ಮುಂಚೆ ಅವೆಲ್ಲ ತೊಳ್ಕೊಂಡು ಬಿಡಮ ಅಂತಂದು ಫಸ್ಟು ಮನೆಗೆ ರೂಮ್ನಾಗಿನ ಕೆಲಸ ಮಾಡ್ಕೊಳತ್ತೀನಿ. ಗ್ಯಾಸ್ ಕಟ್ಟೆ ಅದೆಲ್ಲ ತೊಳೆದು ಕಿಚನೆಲ್ಲ ತೊಳ್ಕೊಂಡು ಇನ್ನು ಸಾಮಾನೆಲ್ಲ ತೊಳ್ಕೊಂಡಿನಿ. ಸಾಮಾನೆಲ್ಲ ತೊಳ್ಕೊಂಡು ರೂಮೆಲ್ಲ ಸುಟ್ಕೊಂಡು ಬಂದು ಇನ್ನು ಹೊರಗಿನ ಕೆಲಸ ಅಂದ್ರೆ ಕೌಂದಿಗಳು ಒಗಿಬೇಕು, ಅವು ಕೆಲಸ ಮಾಡಮಂತಂದು. ಇನ್ನು ಒಂದು ಕಡೆ ನಾನು ಬಿಸಿನೀರು ಇಟ್ಟೀನಿ. ಆ್ಯಕ್ಚುಲಿ ಕೌಂದಿಗಳೆಲ್ಲ ನಾನು ಕೈ ಮೇಲೆ ಒಗಿತೀನಿ ಯಾವಾಗ ಭೀ. ಇನ್ನು ಈಗ ಮಷಿನ್ ಬಂದಿದ ಮೇಲೆ ಸುಮ್ಮ ಸಣ್ಣ ಸಣ್ಣ ಹಾಕ್ತೀನಿ ಮಷಿನ್ದಾಗ, ದೊಡ್ಡ ದೊಡ್ಡ ಕೌಂದಿ ಎಲ್ಲ ಕೈ ಮೇಲೆ ಒಗಿತೀವಿ. ಹಾಗಾಗಿ ಬೆಡ್ಶೀಟು ಕೌಂದಿಗಳು ಅದ್ರ ಸಲುವಾಗಿ ನಾನು ಬಿಸಿನೀರು ಇಟ್ಟೀನಿ. ಬಿಸಿನೀರಾಗ ನಾನು ಹಿ ಅಂದ್ರೆ ಬಿಸಿನೀರಾಗ ನಿರ್ಮಾ ಹಾಕ್ಬೇಕಂತಂದು. ಇನ್ನು ನಾನು ಒಳಗಿನ ಕೆಲಸ ಮಾಡ್ಕೊಂಬತನ ನಮ್ಮ ಮನೆಯವರು ಹಳೆ ತೆಲುಗುಂಬ್ಳಿಗಳು ಇರ್ತಾವಲ್ವ, ನಮ್ಮ ಹಳೆವು ಅಂದ್ರೆ ನಮ್ಮದು ಹಳೆ ಬಟ್ಟೆಗಳೆಲ್ಲ ಹಾಕಿ ನಾನು ಸಣ್ಣ ನಮ್ಮ ಅಮ್ಮು ಸಣ್ಣಂದಿದ್ದಾಗ ಆಕಿಗೆ ಬೇಕಾಯ್ತವಂತ ಸಣ್ಣ ಸಣ್ಣ ತೆಲುಗುಂಬ್ಳಿಗಳು ಮತ್ತು ಎರಡು ಅಷ್ಟೇ ನಾವು ಖರ್ದಿ ತಂದಿದ್ದು. ಒಂದು ಐದು ತೆಲುಗುಂಬ್ಳಿ ನಮ್ಮ ಮನ್ಯಾಗ ಮಾಡಿದ್ದ ಅಂದ್ರೆ ಹಳೆ ಬಟ್ಟೆಗಳೆಲ್ಲ ನಮ್ಮ ಮನೆಯವ್ರದ್ದು, ನಂದು, ಅಮ್ಮಂದು ಹಳೆವು ಬಟ್ಟೆ ಎಲ್ಲ ಹಾಕಿ ಅವೆಲ್ಲ ತೆಗ್ದು ಹಾಕ್ಲತ್ತಿದ್ದೇವೆ. ಹಾಗಾಗಿ ನಮ್ಮ ಮನೆಯವರು ತೆಲುಗುಂಬ್ಳಿ ಎಲ್ಲ ಹರ್ದು ಹಾಕ್ಲತ್ತಾರ.
ಚಲ್ಲಿವು
ಇದ್ರ ಮೇಲೆ ಹಸ್ತಾಕ ಇಲ್ಲ ಹಸ್ತ ಇದ್ರ ಮೇಲೆ ಹಾಕ್ಲಿ, ಆ ಬಟ್ರಿ ಮೇಲೆ ಹಾಕ್ಲಿ. ಬಟ್ರೆ ದೊಡ್ಡದ, ಅದ್ಮೇಲೆ ಹಾಕ್ಲಾ ಬರ್ತದೆ.
ಬಟಾರಿ ಅದು ಹತ್ತು ಗಾಡಿ ತೆಗೆದು ಒಣಕ್ ನಡೀರದು ಅದು.
ಹತ್ತಿ ಹಾಕ್ಲಿ.
ಹಾಂ, ಇದ್ರ ಮೇಲೆ ಹಾಕು, ಅದು ಒಣಕ್ ಕಟ್ಟ.
ఇవి ಯಾಕೆ ತುಂಬಿರ ನಾನು ಇನ್ನು ಎದ್ರಾಗ ಹಾಕ್ಲಿ? ನೆನ್ಸಿ ನೆನ್ಸಿ.
ಪಟ್ಟು ಕುದಿದೇವ ಅನೇಕ ಸ್ಕೂಲ್ ಮುಷ್ಕಿಲ್ ಪೂರ ಅಲ್ಲಿ ಹೋಗತ್ತು.
అవుతున్నాయి రోజు. అయిందా మీ పని? వచ్చిందా?
ಅಯ್ಯೋ ಇಲ್ಲವ ಯಾಕ
ఏం ಮಾಡಂದ್ರಿ ಹೆಂಗೆ ಇವಾಗ?
ಗಾಡಿ ಹಾಕಿದ ದಸ್ತಿಗೆ ಅದನ್ನೇ ಕರೆ.
ఏమైంది స్నేహిత్?
నేనా కొంచెం మాట్లాడు.
గుర్తొస్తుందా? హాలిడేస్ ఉన్నాయనా?
ತಿಕ್ಕ ಬಲಿನ ಹೇಳಕ.
ఈరోజు లేదా? ఈరోజు లేదా హాలిడే? అమ్మో, అంత హ్యాపీగా ఉన్నావు అయితే.
ఎన్ని రోజులు ఉంటే నిన్ననే చూసుకుంటా.
ఆ, అంత హ్యాపీగా ఉన్నావు అయితే హాలిడే లేదని. ఆహా. స్కూలేనా ఏమంటావా?
మరి హాలిడే ఆపేసేది
ఫెయిల్ అయ్యేది ఉండే ఇంకా, లేకపోతే అందులోనే ఉంచుతుంటివి. ఫెయిల్ అయితే ఇక అందులోనే ఉంటుంటివి.
రోజు తిట్లు పడుతుంది మీ డాడీతోని ఫెయిల్ అయితే.
ನಾಟ ಮಧ್ಯಮ.
కాదు నాన్న, అట్లా కాదు, చెప్పేది విను. నాకు అదే ఇష్టం.
అలానే ఉంటా నేను.
ఉమ్. మిస్ అయిపోయినావు స్నేహిత్.
గవర్నమెంట్ గవర్నమెంట్ స్కూల్ కూడా పోతుంది వాళ్ళకు.
నడు, నువ్వు ఎట్లా ఫెయిల్ అవుతావు నేను చూస్తాను, నడు.
అయ్యో, పెద్ద ఇష్యూ అయింది తెలుసా? గవర్నమెంట్ స్కూల్లో, గవర్నమెంట్ స్కూల్లో హోంవర్క్
ఆ? ఆ.
ನಮ್ ಬಟ್ಟೆ ಗಣೇಶ್ ಬಿಟ್ಟಾಕ.
వచ్చిందంట సారు పిల్లలు
ಪಪ್ಪ, ನೀವು ಗಣೇಶ್
ఆ.
కొట్టలేదు,
ಬಿಟ್ಟಾತೀರ ಅಂತ ನೋಡ್ರಿ.
ఆ.
కొట్టలేదు అక్కడ. ఒక పెద్ద ఇష్యూ అయింది.
ಪಪ್ಪ, ಗಣೇಶ್.
అందరూ వచ్చిరంట ఊళ్ళో అందరూ పెద్ద
అయ్యో, మా దగ్గరనా జుట్టు అట్టుకొని తీసుకొచ్చి కొట్టండి నా కూతురని ఇచ్చి- ఇస్తుండే తెలుసా?
కానీ నిన్న పెద్ద ఇష్యూ అయిందంట. సారు ఆయన మారిపోయిందంట.
ఆ.
వేరే ఏమంటారు, వాడు వస్తే ఆయనతో సంపి పడేస్తామంటున్నాడు స్కూల్కి వస్తుంటే.
ఓ. బాగుంది.
అట్లుంది. చదవకున్నా సరే కానీ ఏమనదు.
నేను నా కూతురికి అట్లనే చెప్పొచ్చిన.
మళ్ళా రిజల్ట్ రాకపోతే మళ్ళా కొడతారు కదా.
ಇದು ಕುಳಿ ಹೆಂಗದ ಬರ್ರಿ.
ఇంతవరకు ఇప్పుడు బట్ట నేను ఏం చెప్పిన మేడంకి, తప్పైతే కొట్టండి. నా నిన్న కూడా ప్రిన్సిపల్ మేడం ఫేస్ వచ్చేసింది. లేదు మేడం, నేను కొత్తగా వచ్చిన, వైస్ ప్రిన్సిపల్ కొత్తగా వచ్చింది అన్నమాట. నేను కొత్తగా వచ్చిన ఈ స్కూల్లో నాకు ఎవరు తెలియదు, కానీ మీ పాప తెలుసు నాకు అని అంటున్నారు. ఎందుకంటే ఇంత ఈమె టార్చర్ అంతా ఉంది వాళ్ళకి.
వాళ్ళకు కూడా టార్చర్ పెడుతుంటారు.
ఆ, ఆమె అంటుంది నాకు ఇంకా ఎవ్వరు తెలియదు మేడం, కానీ మీ పాప తెలుసు నాకు అని అంటుంది ఆమె.
ఆయన కూడా తెలియదు తెలియదు.
అంత యాక్టివ్గా ఉంటారంట ఈమె. నిన్న వింటుంటేనే నవ్వు వస్తుంది.
అంటే ఫుల్ యాక్టివ్ ఉంటుందా?
యాక్టివ్ అంటే టార్చరు
నేతన్నలాగా.
ఒలిపిస్తుంది ఇగో.
చాయ్ పెట్టినా?
ఆడ పెట్టిన నేతన్నలాగా అన్నమాట.
ఉమ్.
నేతన్న నీడ పడ్డది.
కొంచెం పడ్డది వాళ్ళ నాయనమ్మది, వా స్నేహితుది.
గ్యాస్ మంచిగా అవుతుంది, గ్యాస్ కూడా మంచిగా అవుతుంది.
ఆ? నీలాగనా?
ಇನ್ನು ಆ ಕಡೆ ನಮ್ಮ ಮನೆಯವರು ಕೆಲಸ ಅಂದ್ರೆ ಅದು ತೆಲ್ಗುಂಬ್ಲಿದು ಅಂದ್ರೆ ಅವೆಲ್ಲ ಬಟ್ಟೆಗಳು ತೆಲ್ಗುಂಬ್ಲಿ ಎಲ್ಲ ತೆಗ್ದು ಹಾಕಿ ಅವೆಲ್ಲ ಬಟ್ಟೆ ಎಲ್ಲ ಸುಟ್ಟಾಕಿ, ಇಲ್ಲ ನಾನು ರೆಡಿಮೇಡ್ ತೊಗೊಂಬರ್ರಿ ಎಂಬ ಪ್ಲ್ಯಾನಿಂಗ್ದಾಗ ಇದ್ದೀನಿ. ರೇ ತೆಲ್ಗುಂಬ್ಲಿಗಳು ಅಂದ್ರೆ ಇಷ್ಟು ದಿನ ತೊಗೊಂಬ ಆ್ಯಕ್ಚುಲಿ ತೊಗೋಬೇಕು ಅಂದ್ಕೊಂಡಿದ್ದೆ, ಇವು ಅವ ಅಂತ ತೊಗೊಂಡಿಲ್ಲ. ಇವತ್ತು ನಮ್ಮ ಮನೆಯವ್ರು ತೆಗೆದು ಬಿಟ್ಟಾಕ್ಲತ್ತಾರಲ್ವ, ನಂಗೆ ಭೀ ತೋಲ್ ಖುಷಿ ಆಗ್ಲತ್ತದ. ಇನ್ನು ಎರಡು ರೆಡಿಮೇಡ್ ಹತ್ತಿ ಕಾಟನ್ ತೆಲುಗುಂಬ್ಲಿಗಳವ, ಅವೆಲ್ಲ ತೆಗ್ದು ಕೆಲಸ ಮಾಡ್ಲತ್ತಾರ ಅವರು. ಇನ್ನು ಹಾಗೆ ನಮ್ಮ ಓನರ್ ಅದು ಮಾತಾಡ್ಕೊತ ನಿಂತಿರೋ, ಅವ್ರು ಕೂಡ ಮಾತಾಡ್ಕೊತ ಹಾಗೆ ನನ್ನ ಕೆಲಸ ನಾನು ನೀರ್ಮದಾಗ ಅಂದ್ರೆ ಬಿಸಿ ನೀರು ಕಾಸಿದಲ್ವ, ಅವೆಲ್ಲ ಬೆಡ್ಶೀಟು ಕೌಂದಿ ಮತ್ತು ತೆಲುಗುಂಬ್ಲಿ ಕವರ್ಗಳೆಲ್ಲ ಬಿಸಿನೀರಾಗ ಎದ್ದಿ ನೆನೆಯಾಕೆ ಇಟ್ಟೀನಿ.
ಕಚಾ ಪಿಚಿ ಕಚಾ ಪಿಚಿ ತೊಳಿರಿ. ವಾಷಿಂಗ್ ಮಿಷಿನ್ದಾಗ ಹಾಕ್ತೀರಿ? ಬೋರ್ ಹಾಕ್ರಿ, ಬೋರ್ ಹಾಕ್ರಿ, ಬೋರ್ ಹಾಕ್ರಿ, ಮತ್ತೆ ಪೈಪ್ ಹಚ್ಚಲ ಬರ್ತದ ಸರ್. ಚಲ್ರಿ ನೀರು. ನೀರಾಗ ಅಡ್ಡಿಲ್ಲ ನೀವು, ನೀರಾಗ ಅಡ್ಡಿಲ್ಲ ಅದಕ್ಕೂ.
ಒಗ್ಗಿದ ಒಗ್ಗಿ ನೀರು.
ಹೆಂಗ ಅನಿಸ್ಲತ್ತ ನಿಮ್ಮ ಫೀಲಿಂಗ್? ಫೀಲಿಂಗ್ ಹೆಂಗದ ಬಟ್ಟೆ ಒಗಿಲಟ್ರ?
<laughs>
ಒಂದು ಹಾಫ್ ಆ್ಯನ್ ಅವರ್ ಆಗಿದ್ಮೇಲೆ ನಮ್ಮ ಮನೆಯವರು ಕೌಂದಿಗಳು ಒಗೆದು ಹಾಕ್ಲತ್ತಾರ. ಆ್ಯಕ್ಚುಲಿ ನಮ್ಮ ಮನೆಯವ್ರು ಅಂದ್ರೆ ಒಂದು ತ್ರೀ ಟು ಫೋರ್ ಟೈಮ್ಸ್ ಆಯ್ತು ಅಷ್ಟೇ ನಾನು ಒಗಿಲತ್ತಿ. ಯಾವಾಗ ಭೀ ಅಂದ್ರೆ ಇವು ದೊಡ್ಡ ಕೌಂದಿಗಳು ಇರ್ತಾವಲ್ವ, ಅವರೇ ಒಗಿತಾರೆ. ಯಾಕಂದ್ರೆ ನನಗೆ ಎತ್ಲಕ್ಕೆ ಆಗಲ್ಲ, ಮತ್ತು ಸುಮ್ಮನೆ ಯಾಕೆ ರಿಸ್ಕು ಅಂತಂದು ಹಾಗಾಗಿ ಅವರೇ ಒಗಿತಾರೆ. ದೊಡ್ಡ ಕೌಂದಿಗಳು ಎರಡು ಅಷ್ಟೇ ಒಗಿತಾರೆ. ಮತ್ತು ಎಲ್ಲರೂ ವೀಡಿಯೋ ನೋಡಿ ಏನಪ್ಪ ಈಕಿ ಕೌಂದಿ ಒಗಿಲಕ್ಕೆ ಹಚ್ಲತ್ತಾಳ ಅಂತ ಅನ್ಕೋಬೇಡ್ರಿ. ಆ್ಯಕ್ಚುಲಿ ಇಲ್ಲೇ ಅಲ್ಲ, ನಮ್ಮ ಮನೆಗೆ ಊರಾಗ ಭೀ ನಮ್ಮ ಮಾಮಿಯರಿಗೆ ಭೀ ನಮ್ಮ ಮನೆಯವ್ರೆ ದಸರಾ ಹಬ್ಬಕ್ಕೆ ಹೋಗಿ ಒಗ್ದು ಕೊಟ್ಟು ಬರ್ತಾರೆ. ಬಟ್ ಈ ಸರ್ತಿ ಹೋಗ್ಲಕ್ಕಾಗಿಲ್ಲ, ಯಾಕಂದ್ರೆ ನಾವು ಗಣೇಶ್ಗೆ ಆಲ್ರೆಡಿ ಐದು ದಿನ ಹೋಗಿದ್ದೇವಲ್ವ, ಹಾಗಾಗಿ ನಮ್ಮ ಮನೆಯವ್ರಿಗೆ ಹಾಲಿಡೇ ಕೊಟ್ಟಿಲ್ಲ ಈ ಸರ್ತಿ, ಹಾಗಾಗಿ ಅವ್ರು ಹೋಗಿಲ್ಲ. ಇಲ್ಲಿ ಹೋದ್ರೆ ಮನೆಗೆ ಹೋಗಿ ಒಗ್ದಾಕಿ ಕೊಟ್ಟು ಬರ್ತಾರೆ, ಅಂದ್ರೆ ಮನೆಯೆಲ್ಲ ಕ್ಲೀನ್ ಮಾಡಿ ಅದು ಮಾಡಿ ಕೊಟ್ಟು ಬರ್ತಾರೆ. ಈ ಸರ್ತಿ ಹೋಗ್ಲಕ್ಕಾಗಿಲ್ಲ. ಇನ್ನು ನಮ್ಮಲ್ಲಿ ಇಲ್ಲಿ ಒಂದು ಎರಡು ಇರ್ತಾವೆ ಅಷ್ಟೇ. ಈಗ ನಾವು ಗಾದಿ ತೆಗ್ದು ಹಾಕ್ಬೇಕಂತ ಪ್ಲ್ಯಾನಿಂಗ್ದಾಗ ಇದ್ದೀವಿ. ಅಂದ್ರೆ ನಮ್ಮ ಮನ್ಯಾಗ ಬೆಡ್ ಅದಲ್ವ, ಅದು ಬೆಡ್ ಎಲ್ಲ ತೆಗ್ದು ಹಾಕ್ಬೇಕಂತಂದು ಅನ್ಕೊಳ್ಳತ್ತಿದ್ದೇವೆ. ಹಾಗಾಗಿ ಇನ್ನು ಜಾಸ್ತಿ ಇರ್ತಾವೆ. ಇನ್ನು ಈ ಕಡೆ ಜಾನು ಕೌಂದಿಗಳು ಎಲ್ಲ ರಾಡಿ ಇತ್ತಲ್ವ, ಹಾಗಾಗಿ ಆಕಿ ಅವಕ್ಕೆಲ್ಲ ನೋಡಿ ಛೀ ವಾಸನೆ ಹೊಂಟವ ಅದು ಹೊಂಟವ ಅಂತಲತ್ತಿಳು. ಇನ್ನು ಸುಮ್ಮನೆ ನಮ್ಮ ಮನೆಯವ್ರು ಹಾಗೆ ಹಾಕ್ಲತ್ತಿರು, ಯಾಕಂದ್ರೆ ನೆನೆ ಇಕ್ಕಿ ಹಾಗೆ ಹಾಕ್ರಿ ಅಂತ ನಾನೇ ಅಂದೀನಿ ಆ್ಯಕ್ಚುಲಿ ಒಗ್ದು ಮ್ಯಾಲ. ಬಟ್ ಹಿಂಡಮ್ಮ ಅಂತಂದ್ರೆ ನಾನು ನಮ್ಮ ಮನೆಯವ್ರು ಕಲ್ತು ಹಿಂಡಿದೇವೆ ಬಟ್ಟೆಗಳು. ಯಾಕಂದ್ರೆ ಯಾವಾಗ ಬಿಸಿಲು ಹೊಂಟದ ಯಾವಾಗ ಬಿಸಿಲು ಹೊಂಟಿಲ್ಲ, ಹಾಗಾಗಿ ಅದ್ರ ಸಲುವಾಗಿ ನಾನು ಈಗ ಎರಡು ದಿನ ಮೂರು ದಿನದ ಹಿಡಿದು ಒಗಿಬೇಕು ಅನ್ಕೊಂಡೆ. ಬುಧವಾರ, ಶುಕ್ರವಾರ, ಶನಿವಾರ ಈ ಥರ ಒಗಿಬೇಕು ಒಗಿಬೇಕು ಅನ್ಕೊಂಡಿದ್ದೆ. ನಮ್ಮ ಮನೆಯವ್ರು ಬೇಡ ಸಂಡೇ ದಿನನೇ ಒಗ್ದು ಹಾಕಟಿ ತಗೋ ಅಂತ ಅಂದಿದ್ದ ಸಲುವಾಗಿ ಇನ್ನು ನಾ ಅವತ್ತಿನ ದಿನನೇ ಒಗ್ಯಮ್ಮಿ. ಯಾಕಂದ್ರೆ ಮನೆಗೆ ಭೀ ಇರ್ತಾರೆ ಈಗ ಈ ಥರ ನಡ್ಬಾರ್ಕ್ ನಡ್ಬಾರ್ಕ್ ಮಕ್ಕಳು ಭೀ ಹೊಡ್ಕೊ ಓಡಾಡ್ಕೋತ ಇರ್ತಾರೆ, ಇನ್ನು ಇವ್ರು ಭೀ ಇರ್ತಾರಲ್ವ, ನಂಗೆ ಹೆಲ್ಪ್ ಮಾಡ್ತಾರೆ ಅಂತಂದು. ಹಬ್ಬ ಅಂದರೆ ಫುಲ್ ಎಲ್ಲ ಕೆಲಸ ಇರ್ತದೆ. ಬಟ್ ನಾನು ಅಷ್ಟೊಂದು ರಿಸ್ಕ್ ತೊಗೊಂಡಿಲ್ಲ ಈ ಸರ್ತಿ. ಅಂದ್ರೆ ಅಲ್ಮಾರಿ ತಂದಿದ್ದೇವಲ್ವ, ಅಲ್ಮಾರಿಯಾಗಿನ ಬಟ್ಟೆ ಅವೆಲ್ಲ ನಾವು ಏನೂ ಒಗ್ದಿಲ್ಲ, ಅದಕ್ಕೆ ಏನೂ ಮುಟ್ಟಿಲ್ಲ ಅಲ್ಮಾರಿಗೆ. ಆ ಥರ ಏನರ ಇದ್ರೂ ಭೀ ಮುಟ್ಟಲ್ಲ ಏನಿಲ್ಲ, ಹಾಗಾಗಿ ಅವೇನು ಒಗ್ದಿಲ್ಲ. ಬಟ್ ಈ ಕಡೆಂದು ಸೆಲ್ ನಂಗೆ ಯಾವ್ಯಾವ ಮ್ಯಾಗ ಮ್ಯಾಗ ಬೇಕಿರ್ತಾವಲ್ವ ಅವು ಆಲ್ರೆಡಿ ಆಲ್ಮೋಸ್ಟ್ ಒಕ್ಕೊಂಡಿನಿ. ಇನ್ನು ಇವು ಕೌಂದಿಗಳು ಇದ್ದ ಸಲುವಾಗಿ ಲೇಟ್ ಮಾಡಿ ಒಗಿಲತ್ತೀವಿ. ನಾವೇನು ಇಲ್ಲಿ ಕೂಡ್ಸಲ್ಲ, ಊರಾಗ ಕೂಡಿಸ್ತಾರ ದೇವ್ರದು. ಸುಮ್ಮ ಇಲ್ಲಿ ನಾವು ಮಾಡಬೇಕಲ್ವ, ನಾವು ಅದು ಭೀ ಇಲ್ಲಾದ್ರೂ ಭೀ ನಮ್ಮದೇ ಮನೆ, ಅಲ್ಲಾದ್ರೂ ಭೀ ನಮ್ಮದೇ ಮನೆ. ಕಿರೇಗಿದ್ರು ಇತ್ತು ಖರೆ, ನಾವು ಇರತ್ತಲ್ಲಿ ನಾವು ಮಾಡ್ಬೇಕಂತಂದು ನಾನು ವರ್ಷಿಗೆ ಎಕ್ಸ್ಟ್ರಾ ಎಷ್ಟು ಅಂದ್ರೆ ಯಾವುದೇ ಹಬ್ಬ ಇರಲಿ ಕ್ಲೀನಿಂಗು ಅದು ಇದು ಕೌಂದಿ ಅದು ಎಲ್ಲ ಒಕ್ಕೋತೀವಿ. ಹಾಗಾಗಿ ಮಾಡ್ಲತ್ತೀನಿ ಇವತ್ತು. ಇನ್ನು ಆ್ಯಕ್ಚುಲಿ ಹಬ್ಬಕ್ಕೆ ಭೀ ಹೋಗಬೇಕು ಗೊತ್ತಿಲ್ಲ, ಇನ್ನೂ ಗೊತ್ತಾಗ್ತಾಯಿಲ್ಲ, ನೋಡಬೇಕು ಯಾವ್ದಂಬದು ಗೊತ್ತಾಯ್ತದ ಮುಂದೆ. ಇನ್ನು ಹಬ್ಬಕ್ಕೆ ಚುಟ್ಟಿ ಅವು ಇರ್ತಾವಲ್ವ, ಹಾಗಾಗಿ ನೋಡಬೇಕು.
ಇನ್ನು ಈ ಕಡೆ ನಾನು ಅವರಿಬ್ರದ್ದು ಅವರಿಬ್ರು ಕೆಲಸ ನಡ್ದದ. ಸಾಬೂನದು ಎಲ್ಲ ಅವಲ್ವ, ಅವು ಸಾಬೂನು ತೊಗೊಂಡು ಆಟ ಆಡೋದು. ಇವರಿಬ್ರು ಅಮ್ಮು ಜಾನು ಆಡ್ಲತ್ತಾರ. ಇನ್ನು ನಮ್ಮ ಮನೆಯವರು ಒಂದು ಮೂರು ಬೆಡ್ಶೀಟ್ ಅಂದ್ರೆ ಎರಡು ಕೌಂದಿ ಒಂದು ಬೆಡ್ಶೀಟ್ ಅದ, ಅವರು ಒಗ್ದು ಕೊಡ್ತಾರೆ, ಒಗ್ದು ಒಣಾಕಿ ಹೋಯ್ತಾರೆ. ನಾನು ಉಳ್ಕಿವು ನಾನು ಬೆಡ್ ತೆಲುಗುಂಬ್ಲಿ ಕವರ್ಗಳು ಬಟ್ಟೆಗಳು ಅವೆಲ್ಲ ಒಗಿಬೇಕು. ಇನ್ನು ನಾವು ಸ್ನಾನ ಮಾಡಿದ್ದು ಟವೆಲ್ಸು ಅವೆಲ್ಲ ನಾನು ವಾಷಿಂಗ್ ಮಿಷಿನ್ಗೆ ಹಾಕ್ತೀನಿ. ಯಾಕಂದ್ರೆ ಆಲ್ಮೋಸ್ಟ್ ಆಲ್ರೆಡಿ ಎಲ್ಲರೂ ಅಂದ್ಕೊಂಡಿರ್ಬೋದು ವಾಷಿಂಗ್ ಮಷಿನ್ ಇರ್ಲಕ್ಕಾಗಿ ಭೀ ಕೈ ಮೇಲೆ ಒಗಿಲತ್ತಾರ ಅಂತಂದು. ಈ ಥರ ದೊಡ್ಡ ದೊಡ್ಡ ಅಂದ್ರೆ ಕಂಪಲ್ಸರಿ ಮಷಿನ್ ಮೇಲೆ ಅಂದ್ರೆ ಕೈ ಮೇಲೆ ಒಗಿಬೇಕು. ಮತ್ತು ನನ್ಗೆ ಕೌಂದಿಗಳು ಏನಪ್ಪ ಅಂದ್ರೆ ಸ್ವಲ್ಪ ಬಡ್ದು ಬಡ್ದು ಒಗೆದ್ರು ಸ್ವಲ್ಪ ನೀಟ್ ಆಯ್ತವ ಅಂತಂದು ಅನ್ನಿಸ್ತದ. ಹಾಗಾಗಿ ಸ್ವಲ್ಪ ಜಾಸ್ತಿನೇ ಬಡಿತೇವೆ. ನಮ್ಮ ಮನೆಯವರೇ ಅನ್ಸ್ತಾರೆ ಅಂದ್ರೆ ಸೌಂಡು ಕೌಂದಿದು ಸೌಂಡ್ ಬರ್ತಾರೆ, ಆಜು ಬಾಜುದವ್ರು ಏನು ಅನ್ಕೋತಾರ ಒಗ್ದುರ ಅಂತಾರೆ. ಬಟ್ ಅವೆಲ್ಲ ನಾ ಕೇರ್ ಮಾಡಲ್ಲ, ಯಾಕಂದ್ರೆ ನಮ್ಮ ಮನ್ಯಾಗ ನಾವು ಒಕ್ಕೊಲತ್ತಿದ್ದೀವಿ, ನಮ್ಮದೇ ಅಲ್ಲೇ ಅನ್ಸಲ್ಲ, ನಾವು ಎಲ್ಲಿದ್ದೇವೆ ಅದು ನಮ್ಮ ಮನೆ ಅಲ್ವಾ, ನಮ್ಮ ನಾವು ನಮ್ಮ ಮನ್ಯಾಗ ಒಕ್ಕೊಲತ್ತಿದ್ದೇವೆ, ಅವ್ರ ಮನ್ಯಾಗ ಹೋಗಿ ಒಗಿಲತ್ತಿಲ್ಲಲ್ವ. ಹಾಗಾಗಿ ಒಗೀರಿ ಅಂತ ಹೇಳ್ತೀನಿ ನಾನು. ನಾ ಆದ್ರೂ ಭೀ ಇನ್ನೂ ಸೌಂಡ್ ಜಾಸ್ತಿ ಮಾಡಿ ಒಗಿತೀನಿ. ಇನ್ನು ಈ ಕಡೆ ನಾನು ಇದು ನಮ್ಮ ಮನೆಯವರು ಎರಡು ಮೂರು ಒಗ್ದುರಲ್ವ, ಈಗ ನನ್ನ ಕೆಲಸ ಅಂದ್ರೆ ಈ ಉಳ್ದಿವು ಒಂದು ಬುಟ್ಟಿ ಬಟ್ಟೆ ಅವ, ಅವೆಲ್ಲ ಒಗ್ದು ಹಾಕಿ ಹೊರಗಿಂದೆಲ್ಲ ಒಳಗೆಲ್ಲ ರೂಮ್ಗಳೆಲ್ಲ ಸುಟ್ಕೊಂಬಂದೀನಿ. ಇನ್ನು ಹೊರಗಿಂದೆಲ್ಲ ತೊಳೆದು ಅವಿಸ್ ಬಟ್ಟೆ ಒಗ್ದು ಒಣಹಾಕ್ಬೇಕು ನಾನು. ಇನ್ನು ನಮ್ಮ ಮನೆಯವರು ಇದೆಲ್ಲ ತುಂಬ ಒಗ್ದು ಬಟ್ಟೆ ಅವಲ್ವ ಕೌಂದಿಗಳು ತೊಗೊಂಡು ಮ್ಯಾಗ ಹೋಗಿ ಒಣಾಕಿ ಅಲ್ಲಿ ನಾವು ಇವತ್ತು ಬೆಡ್ಡದು ತೆಗ್ದು ಹಾಕ್ಬೇಕಲ್ಲತ್ತಿದ್ದೇವಲ್ವ, ಬೆಡ್ಡಿನೊಳಗೆ ಕಾಟನ್ ಅದ, ಅದು ಕಾಟನ್ ಎಲ್ಲ ಅಂದ್ರೆ ನಾನು ಆ್ಯಕ್ಚುಲಿ ಬ್ಯಾಡ ಬೆಡ್ಡು ಸುಟ್ಟಾಕ್ರಿ ಬಿಟ್ಯಾಕಮ್ಮಿ ಬಿಟ್ಯಾಕಿ ಅಲ್ಲೇ ಅಂದ್ರೆ ಮಾಮೂಲು ರೋಡ್ ಮೇಲೆ ಭೀ ಬಿಟ್ಯಾಕ್ಲಾಕ ಬರಲ್ಲಲ್ವ, ಅದಕ್ಕೂ ಸುಟ್ಟಾಕಿ ಬರ್ರಿ ಅಂತ ಅಂದಿದ್ದ. ನೋಡಮ್ಮಿ ಅದ್ರೊಳಗೆ ಕಾಟನ್ ಹೆಂಗಿರ್ತದ ಹೆಂಗಿರಲ್ಲ ಅಂತ ನೋಡಿ ನಮ್ಮ ಮನೆಯವರು ತೆಗಿತೀನಿ ಅಂದಿ ಸಲುವಾಗಿ ಕಾಟನ್ ತೆಗಿಬೇಕಂತಂದು ಕಾಟನ್ ಅದು ದ ಗಾದಿ ಒಳಗಿಂದ ಕಾಟನ್ ತೆಗಿಲತ್ತಾರ. ಮತ್ತು ಎರಡು ತೆಲುಗುಮ್ಲಿ ರೆಡಿಮೇಡ್ ತಂದಿರು ಸ್ಟಾರ್ಟಿಂಗ್ದಾಗ, ಅವೆರಡು ತೆಲುಗುಮ್ಲಿದಾಗಿನ ಭೀ ಕಾಟನ್ ತೆಗಿಲತ್ತಾರ. ಯಾಕಂದ್ರೆ ಅವು ಸ್ವಲ್ಪ ಮ್ಯಾಗಿನ ಕವರ್ ಇರ್ತಾವಲ್ವ, ಭಾಳ ಗಲೀಜಾಗ್ಯಾವ. ಹಾಗಾಗಿ ಸ್ಟಾರ್ಟಿಂಗ್ದಾಗ ನಮ್ಮಲ್ಲಿ ಮಷಿನ್ ಭೀ ಇರಲಿಲ್ಲ, ನಂಗೊಂದು ಅಷ್ಟೊಂದು ಐಡಿಯಾ ಭೀ ನಂಗೆ ಟೈಮ್ ಭೀ ಇರಲಿಲ್ಲ. ಯಾಕಂದ್ರೆ ನಾನು ಸ್ಟಾರ್ಟಿಂಗ್ದಾಗ ಸ್ವಲ್ಪ ಬೇರೆ ಕೆಲ್ಸದಾಗಿದ್ದ, ಹಾಗಾಗಿ ತೆಲುಗುಮ್ಲಿಗೆ ಕವರ್ ಅದು ಹೊಲ್ದಿರಲಿಲ್ಲ. ಹಾಗಾಗಿ ಅವೆಲ್ಲ ಸ್ವಲ್ಪ ಗಲೀಜಾಗಿವು, ಅವೆಲ್ಲ ತೆಗ್ದು ಹಾಕ್ಲಕ್ಕಂತಂದು ನಮ್ಮ ಮನೆಯವ್ರು ಇಲ್ಲಿ ಮ್ಯಾಗ ಕವರ್ಗಳು ತಂದು ಬೆಡ್ಡು ಮತ್ತು ಅವೆರಡು ತೆಲುಗುಮ್ಲಿಗಳು ಎರಡು ಬಿಚ್ಲತ್ತಾರ. ಇನ್ನು ನಾನು ಅವಿಷ್ಟು ಬಟ್ಟೆ ಅವೆಲ್ಲ ಒಕ್ಕೊಂಡು ಬಂದು ಮ್ಯಾಗ ಒಣಕ್ಲತ್ತೀನಿ. ಯಾಕಂದ್ರೆ ಒಂದು ಸರ್ತಿ ಮಾಡ ಹೊಂಟದ, ಒಂದು ಸರ್ತಿ ಬಿಸಿಲು ಹೊಂಟದ. ಆ್ಯಕ್ಚುಲಿ ನಾನು ಈಗ ಬಟ್ಟೆ ಒಕ್ಕೋತಾನೆ ಒಂದು ರೀಲ್ಸ್ ಈಗ ಟ್ರೆಂಡಿಗ್ದು ರೀಲ್ಸ್ ಬಂದದಲ್ವ, ದಸರಿ ಹಬ್ಬದ ಬಟ್ಟೆ ಒಗೆಯೋದು ಬಿಸಿಲಿನ ಮ್ಯಾಲ, ಅಂದ್ರೆ ಈಗ ಏನಂತಾರೆ ಮೋಡ ಮತ್ತು ಬಿಸಿಲಿನ ಮ್ಯಾಗ ರೀಲ್ಸ್ ಮಾಡತ್ತಾರ ನೋಡ್ರಿ ಇನ್ಸ್ಟಾಗ್ರಾಮ್ದಾಗ, ಅದು ಮಾಡ್ಬೇಕಂತ ಆ್ಯಕ್ಚುಲಿ ಅಂದ್ಕೊಂಡಿದ್ದ, ಬಟ್ ಆಗಲೇ ಇಲ್ಲ. ಯಾಕಂದ್ರೆ ವೀಡಿಯೋ ಮಾಡಕ್ಕೆ ನಮ್ಮ ಮನೆಯವ್ರು ಇಲ್ಲಿ ಮ್ಯಾಗ ಬ್ಯುಸಿ ಇದ್ದರು. ಹಾಗಾಗಿ ಆ್ಯಕ್ಚುಲಿ ಅನ್ಕೋತೀನಿ ರೀಲ್ಸ್ ಮಾಡಬೇಕು ಅನ್ಕೋತೀನಿ. ಅಂದ್ರೆ ನಾನು ಅಮ್ಮು ನನ್ನ ಮ ಇಬ್ಬರು ಮಕ್ಳಿಗೆ ತೊಗೊಂಡು ಇಲ್ಲಾಂದ್ರೆ ಅಮ್ಮಗೆ ತೊಗೊಂಡು ರೀಲ್ಸ್ ಮಾಡಬೇಕು, ಅದು ಮಾಡಬೇಕು ಅಂತ ಆಸೆ ಅದ. ಬಟ್ ಏನು ಮಾಡಬೇಕು, ರೀ ರೀಲ್ಸ್ ಮಾಡ್ಬೇಕಂದ್ರೆ ರೆಡಿ ಆಗಬೇಕು ಫಸ್ಟು. ರೆಡಿ ಆಗೋದಂದ್ರೆ ನನಗಂತೂ ಬೋರು. ಅದ್ರ ಸಲುವಾಗಿ ಅಂದ್ರೆ ರೆಡಿ ಆಗ್ಬೇಕಂದ್ರೆ ಫುಲ್ಲು ಮತ್ತೆ ರೆಡಿ ಆಗಬೇಕು, ಮತ್ತು ಅದು ತೆಗಿಬೇಕು, ಆ ಥರ ನನ್ಲಿಂತ ಆಗಲ್ಲ ಅಂತಂದು ನಾನು ವೇಟಿಂಗ್ ಮಾಡತ್ತೀನಿ. ಒಂದು ಸ್ವಲ್ಪ ನಂಗೆ ವೀಡಿಯೋ ಮಾಡ್ಲಾಕ ಭೀ ಒಬ್ಬರು ಹೆಲ್ಪ್ ಬೇಕು, ಹಾಗಾಗಿ ಯಾಕಂದ್ರೆ ನಮ್ಮ ಮನೆಯವ್ರಿಗೆ ಬರಲ್ಲ ವೀಡಿಯೋ ಮಾಡೋಕೆ. ಹಾಗಾಗಿ ಮಾಡಂದ್ರೆ ಅವರು ಆ್ಯಕ್ಚುಲಿ ನಾನು ಮಾಡಿಸಿದ್ದೆ ನಿನ್ನೆ ಬಿಟ್ಟು ಮೊನ್ನೆ ಮಾಡಿಸಿದ್ದು ಮಾಡಾಮೆ ಅಂತ ನಾನು ಅಮ್ಮು ಬಂದು ಮ್ಯಾಗ ನಿಂತು ಮಾಡ್ಲತ್ರ ವೀಡಿಯೋ ಮಾಡಿರಿ ಅಂದ್ರೆ ನನ್ನಿಂದ ಆಗಲ್ಲ ಅಂತ ಫೋನ್ ಕೊಟ್ಟುಬಿಟ್ರು. ಹಾಗಾಗಿ ಅವ್ರಲಿಂತ ಆಗಲ್ಲ ಅಂತ ಗಪ್ ಹೊಡ್ದೀನಿ. ಇನ್ನು ಅವೆಲ್ಲ ಮಾಡ್ಲಿಕ್ಕೆ ಆಗಿಲ್ಲ. ಇನ್ನು ಇವ್ರು ಬಂದು ಇಲ್ಲಿ ಕೆಲಸ ಮಾಡ್ಲತ್ತಿರಲ್ವ, ಅಂದ್ರೆ ಬೆಡ್ ಅದು ಎಲ್ಲ ಹತ್ತಿ ಎಲ್ಲ ತೆಗ್ದು ಅವ್ರದ್ದೇನು ಪ್ಲ್ಯಾನ್ ಅಂದರೆ ಇದು ಎಲ್ಲ ಒಯ್ದು ತೆಗ್ದು ಅಂದ್ರೆ ಒಂದು ಎರಡು ಮೂರು ತೆಲ್ಗುಂಬ್ಲಿ ಮಾಡಬೇಕು ಸಣ್ಣ ಸಣ್ಣವು ಮಕ್ಕಳಿಗೆ ನಮ್ಗೆ. ಮತ್ತು ಉಳ್ಕಿದ್ದು ಒಯ್ದು ಇನ್ನೊಂದು ಬೆಡ್ ಮಾಡಿಸ್ಕೊಂಬರ್ಬೇಕಂತ ಅವರು. ನಾನು ಬೆಡ್ ಬ್ಯಾಡ ಈಗ ಬ್ಯಾಡ ಏನಿಲ್ಲ, ಸುಮ್ಮನೆ ಜಾಗ ಪ್ಲೇಸ್ ಹಿಡ್ಕೊಲತ್ತದ ಮಕ್ಕಳಿಗೆ ಅಂತ ಹೇಳ್ಕೊಂಡು ನಾ ಬ್ಯಾಡಲತ್ತೀನಿ. ಏನು ಮಾಡ್ತಾರೋ ಗೊತ್ತಿಲ್ಲ. ಇನ್ನು ಈಗಂತೂ ಈ ಕಾಟನ್ ಒಣಗ್ಬೇಕಂತಂದು ಹಾಕ್ಲತ್ತಿದ್ದೇವೆ. ಯಾವಾಗ ಮಾಡ ಹೊಂಟದ, ಯಾವಾಗ ಬಿಸಿಲು ಹೊಂಟದ, ಒಣಗ್ತದ ಬಿಡ್ತದ ಗೊತ್ತಿಲ್ಲ. ಇನ್ನು ಮುಂದಿನ ವ್ಲಾಗು ನೆಕ್ಸ್ಟ್ ವೀಡಿಯೋದಾಗ ತೋರಿಸ್ತೀನಿ. ಅಂದರೆ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡಿ ನೆಕ್ಸ್ಟ್ ನೆಕ್ಸ್ಟ್ ಡೇ ವ್ಲಾಗು ನಾಳೆಗೆ ಕಂಟಿನ್ಯೂ ಮಾಡ್ತೀನಿ, ಓಕೆನಾ ಫ್ರೆಂಡ್ಸ್? ನಿಮಗೆಲ್ಲ ವೀಡಿಯೋ ಇಷ್ಟ ಆದ್ರೆ ಒಂದು ಲೈಕು ಸಬ್ಸ್ಕ್ರೈಬು ಮಾಡಿರಿ, ಓಕೆನಾ? ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿರಿ. ಇನ್ನೊಂದಷ್ಟು ವೀಡಿಯೋ ಹಾಕ್ಲಕ್ಕೆ ಭೀ ನನಗೆ ಭೀ ನೀವು ಹೆಂಗೆ ಎಕ್ಸೆಪ್ಟ್ ಮಾಡ್ತೀರೋ ನನಗೆ ಗೊತ್ತಿಲ್ಲ, ಬಟ್ ನಂದು ಸ್ವಲ್ಪ ತಪ್ಪಾಗ್ಯದ ಸ್ಟಾರ್ಟಿಂಗ್ದಾಗ ಹಾಕಿ ನಡ್ಬರ್ಕ್ ಗ್ಯಾಪ್ ಕೊಟ್ಟು ಸಲುವಾಗಿ, ಹಾಗಾಗಿ ಸ್ವಲ್ಪ ವೀಡಿಯೋಗಳು ಜಾಸ್ತಿ ವ್ಯೂಸ್ ಬರಲಾಗ್ಯಾವ. ಬಟ್ ಟ್ರೈ ಮಾಡ್ತೀನಿ, ಓಕೆನಾ? ಬಾಯ್ ಬಾಯ್.